ಮೂಲಭೂತ ಸೌಕರ್ಯಗಳಿಂದ ವಂಚಿತವಾದ ಸರ್ಕಾರಿ ಮಾದರಿಯ ಪ್ರಾಥಮಿಕ ಶಾಲೆ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ತಾಲೂಕಿನ ಕೊಣ್ಣೂರು ಗ್ರಾಮದ ಸರ್ಕಾರಿ ಮಾದರಿಯ ಪ್ರಾಥಮಿಕ ಶಾಲೆ ಮೂಲಭೂತ ಸೌಕರ್ಯವಿಲ್ಲದೆ ವಂಚಿತವಾಗಿದೆ. ಈ ಶಾಲೆ ಹತ್ತೊಂಬತ್ ನೂರ ನಾಲ್ಕರಲ್ಲಿ ಸ್ಥಾಪನೆಯಾಗಿರುತ್ತದೆ. ಸುಮಾರು ನೂರ ಇಪ್ಪತ್ತೊಂದು ವರ್ಷಗಳ ಇತಿಹಾಸವನ್ನ ಈ ಶಾಲೆ ಹೊಂದಿದೆ. ಶೌಚಾಲಯ ಇಲ್ಲದ ಶಾಲೆ, ಶಾಲೆ ಬಿಡುವಳು ಬಾಲೆ. ಇದು ಕೇವಲ ಸರ್ಕಾರದ ಘೋಷಣೆಯಾಗಿ ಸೀಮಿತವಾಗಿದೆ. ಶತಮಾನ ಕಂಡ ಶಾಲೆಗೆ ಶೌಚಾಲಯವಿಲ್ಲ ಎಂದು ಹೇಳಲು ನಾಚಿಕೆಯಾಗುತ್ತದೆ. ಕೆಲವು ತಿಂಗಳ ಹಿಂದೆ ಶಾಲಾ ಮೈದಾನದಲ್ಲಿ ಶೌಚಾಲಯವನ್ನ ಕಟ್ಟಿರುತ್ತಾರೆ. ನೀರಿಲ್ಲದ ಕಾರಣ ಮತ್ತು ಕೆಲವು ಸೌಲಭ್ಯಗಳು ಇಲ್ಲದ ಕಾರಣ ಶೌಚಾಲಯಕ್ಕೆ ಬೀಗವನ್ನು ಹಾಕಿರುತ್ತಾರೆ. ಶಾಲೆ ಹೆಣ್ಣು ಮಕ್ಕಳು ಹಾಗೂ ಶಿಕ್ಷಕಿಯರು ಬಯಲು ಶೌಚಾಲಯಕ್ಕೆ ಹೋಗಲು ಭಯಪಡುತ್ತಿದ್ದಾರೆ. ಇಲ್ಲಿ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲದಂತಾಗಿದೆ. ಇಲ್ಲಿ ಇವರ ಗೋಳನ್ನ ಕೇಳುವರು ಕೂಡ ಯಾರೂ ಇಲ್ಲ. ಗ್ರಾಮಕ್ಕೆ ಮತ್ತು ಶಾಲೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಶಾಲೆ ಕಡೆ ಗಮನವನ್ನು ಹರಿಸಬೇಕು. ಸರ್ಕಾರಿ ಶಾಲೆಗಳನ್ನ ಉಳಿಸಿರಿ, ಸರ್ಕಾರಿ ಶಾಲೆಗಳನ್ನ ಬೆಳೆಸಿರಿ. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಶಾಲೆಯಲ್ಲಿ ಶೌಚಾಲಯ ಇಲ್ಲದ ಕಾರಣ ಹಾಗೂ ಮೂಲಭೂತ ಸೌಕರ್ಯ ಇಲ್ಲದ ಕಾರಣ ಶಾಲೆಗೆ ಬರುವ ಮಕ್ಕಳು ಶಾಲೆ ಬಿಟ್ಟು ಮನೆಯಲ್ಲೇ ಉಳಿಯಬೇಕಾಗುತ್ತದೆ. ಈ ಶಾಲೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರೇ ಇರಲಿ, ಶಾಲೆ ಮಕ್ಕಳ ಸಮಸ್ಯೆಗೆ ಸ್ಪಂದಿಸಬೇಕು.
ಏ ಹೋಗ್ರಿ ಅಲ್ಲಿ ಪ್ರಸಾದಕ್ಕೆ ಹೋಗ್ರಿ, ನಿಲ್ಬೇಡ್ರಿ, ಕೂಡ್ರಿ.
ಎಲ್ಲಿ ಹೋಗಿದ್ದೀರಿ ಅವ? ಯಾಕೆ ರೂಮ್ ಇಲ್ಲ? ಯಾಕೆ ರೂಮ್ ಅದಲ್ಲ ಮತ್ತೆ ಹಿಂದೆ? ನೀರಿಲ್ಲ? ಮತ್ತೆ ದಿನ ಹಿಂಗೆ ಹೋಗ್ತೀರನ? ನಿಮ್ಮ ಟೀಚರ್ಗಳು ಹಿಂಗೆ ಹೋಗ್ತಾರ? ಹ್ಞೂ, ಒಟ್ಟು ರೂಮ್ ಕೀಲಿ ಹಾಕ್ಯಾರ, ನಿಮ್ಗೆ ಶೌಚಾಲಯಕ್ಕೆ ಹೋಗಕ್ಕೆ ಜಾಗ ಇಲ್ಲ. ಹ್ಞೂ, ಬಯಲು ಶೌಚಾಲಯಕ್ಕೆ ಹೋಗ್ತೀರಿ. ಆಯ್ತು ಆಯ್ತು.